ಮೈಸೂರಿಗೆ ಈಗ ಬೆಂಕಿ ಅಂಟ್ಕೊಂಡಿದೆ, ನೀವು ಪೆಟ್ರೋಲ್ ಹಾಕ್ತೀರಾ, ನೀರು ಹಾಕ್ತೀರಾ? ನಾನು ಕಂಡಂತಹ ಎಲ್ಲ ಧಾರ್ಮಿಕ ಗುರುಗಳು ಒನ್ ವಾಯ್ಸಲ್ಲಿ ನಾವೆಲ್ಲ ನೀರು ಹಾಕೋಣ ಅಂತ. ಸೊ ನಮಗೆ ಒಟ್ಟಾಗಿ ಬದುಕೋದು ಬಿಟ್ಟು ನಮಗೆ ಬೇರೆ ಆಪ್ಷನ್ಸ್ ಇಲ್ಲ. ಸೊ ಇದು ಪ್ರತಿ ಸಿಟಿಸನ್ಸ್ಗೆ ಅರ್ಥ ಆಗಬೇಕು. ಕಮ್ಯುನಲ್ ಪೋಸ್ಟ್ಗಳನ್ನು ಹಾಕೋದನ್ನು ತಡಿಬೇಕು. ಗಲಾಟೆ ನಡೀತಾ ಇರ್ಬೇಕಾದ್ರೆ ನಾವು ಹೀಯಾಳಿಸ್ಬಿಟ್ರೆ ಅವರು ಅವ್ರ ಕಡೆನೇ ತಿರುಗ್ತಾರೆ ಹೊರತು ಈ ಕಡೆ ಬರಲ್ಲ. ಸೊ ನಮಗೆ ಈಗ ಏನ್ ಬೇಕಾಗಿರೋದು, ಇಡೀ ಊರು ಒಟ್ಟಾಗಿರ್ಬೇಕು. ಈ ತರ ಮಾಡೋದ್ರಿಂದ ಏನಾಗುತ್ತೆ, ಸೋಲ್ಜರ್ಸ್ಗೆ ಅನ್ಸುತ್ತೆ ನಾನು ಯಾವ ಪ್ರಜೆಗೋಸ್ಕರ ಹೊಡೆದಾಡಿದೀನಿ, ಆ ಪ್ರಜೆಗೋಸ್ಕರ ಹೊಡೆದಾಡಿದ್ ಸಾರ್ಥಕ ಆಯ್ತು ಅಂತ ಅನ್ನಿಸ್ಬೇಕು ಅವ್ರಿಗೆ. ನಮ್ಮಲ್ಲಿ ಪೀಸ್ ಇದ್ದಾಗ ನಾವು ಯಾವಾಗಲೂ ಒಡಕಾಗಿದ್ದೀವಿ, ಆದರೆ ವಾರ್ ಬಂದಾಗ ನಾವು ಯಾವಾಗಲೂ ಒಟ್ಟಾಗಿದ್ದೀವಿ. ಇದು ನಮ್ಮ ಕಲ್ಚರ್.
ನಮಸ್ಕಾರ, welcome to G S S Maadhyama. G S S Maadhyama health and wellness channel ಹೌದು. ಅಂದರೆ ಹೆಲ್ತ್ is the priority. ಅದು ನಮ್ಮ ಫಿಸಿಯೋಲಾಜಿಕಲ್ ಹೆಲ್ತ್ ಆಗಿರಬಹುದು, ಮೆಂಟಲ್ ಹೆಲ್ತ್, ಎನ್ವಿರಾನ್ಮೆಂಟಲ್ ಹೆಲ್ತ್ ಅಥವಾ ನೇಷನ್ ಹೆಲ್ತ್. ಇವತ್ತು ದೇಶದಲ್ಲಿ ಒಂದು ಸ್ವಲ್ಪ ಸೂಕ್ಷ್ಮ ಪರಿಸ್ಥಿತಿಗಳಿದೆ. ಆಪರೇಷನ್ ಸಿಂಧೂರ್ ನಡೀತಾ ಇದೆ, ಅದರ ಮುಂದುವರಿದ ಭಾಗವಾಗಿ ಕಾರ್ಯಾಚರಣೆ ನಡೀತಾ ಇದೆ. ನಮ್ಮ ದೇಶಕ್ಕೂ ಮತ್ತೊಂದು ದೇಶದ ನಡುವೆ ಒಂದು ಸ್ವಲ್ಪ ಚಕಮಕಿನೇ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಡಿಸ್ಕಸ್ ಮಾಡೋದು ಬೇಡ. ಬಟ್ ನಮ್ಮ ಪಾತ್ರ ಏನು, ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಏನು, ಆಸ್ ಕಾಮನ್ ಸಿಟಿಸನ್ ನಾವು ಹೆಲ್ದಿ ಸೊಸೈಟಿನ ಈ ಒಂದು ಸೂಕ್ಷ್ಮ ಸಂದರ್ಭದಲ್ಲಿ ಹೇಗಿದ್ರೆ ಅದು ಹೆಲ್ದಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡೋಣ ವಿತ್ ಯೋಗಾತ್ಮ ಶ್ರೀಹರಿ ಸರ್. ನಮಸ್ತೆ. It's very unfortunate that ನಮ್ಮ ದೇಶದ ಜೊತೆಗೆ ಒಂದು ಕಾರ್ಯಾಚರಣೆ ಅಥವಾ ಮುಂದುವರೆದ್ರೆ ಅದು ವಾರ್ ಕೂಡ ಆಗಬಹುದು ಅನ್ನೋ ಪರಿಸ್ಥಿತಿಲಿ ಇವತ್ತಿದ್ದೀವಿ. ಪೆಹಲ್ಗಾಮಲ್ಲಿ ಆಗಿದ್ದು ಎಫ್ಕೋರ್ಸ್ ಎಲ್ರಿಗೂ ಬೇಜಾರಾಗೋ ಘಟನೆ. ಅದಕ್ಕೆ ಉತ್ತರವಾಗಿ ಇವತ್ತು ಈ ಕಾರ್ಯಾಚರಣೆ ನಡೀತಾ ಇದೆ. ಬಟ್ ಎಲ್ರಿಗೂ ಒಂದು ಥ್ರೆಟ್ ಇದೆ, ಎಲ್ಲ ಸಿಟಿ ಲಿಮಿಟ್ಸ್ ನಲ್ಲಿ ಇಲ್ಲಿಗೇನಾದ್ರೂ ಆಗ್ಬಿಟ್ರೆ ಅಂತ. ಗೈಡ್ಲೈನ್ಸು ಸುಮಾರು ಕೊಟ್ಟಿದೆ ಮಿನಿಸ್ಟ್ರಿಗಳು, ಆದ್ರೂ ಎಲ್ಲೋ ಒಂದ್ ಕಡೆ ಒಂದು ಭಯ ಇದೆ. ಭಯ ಪಟ್ಕೊಂಡಿದ್ರೆ ಸಾಕ ಅಂತಂದ್ರೆ ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನೋಡ್ಕೊಳತ್ತೆ, ನಮ್ಮ ಸಿ ಎಂ ನೋಡ್ಕೋತಾರೆ, ನಮ್ಮ ಪಿ ಎಂ ನೋಡ್ಕೋತಾರೆ, ಈ ಥರ ಅವ್ರು ನೋಡ್ಕೊಳ್ತಾರ ಅಥವಾ ನಾವು ಏನಾರ ಮಾಡ್ಬೇಕಾಗಿರೋದು ಇದೆಯಾ? ಒಬ್ಬ ಸಿಟಿಸನ್ ಹೇಗಿರ್ಬೇಕಿಂತ ಸಂದರ್ಭದಲ್ಲಿ?
ಟೂ ತೌಸಂಡ್ ಸೆವೆನ್ ಅಂಡ್ ಏಯ್ಟಲ್ಲಿ ಮೈಸೂರಲ್ಲಿ ಒಂದು ಕಮ್ಯುನಲ್ ಗಲಾಟೆ ಆಯಿತು, ಹಿಂದೂ ಮುಸ್ಲಿಂ ಗಲಾಟೆ ಆಯಿತು.
ಹ್ಮ್ ಹ್ಮ್
ಆಗ ಇಲ್ಲಿನ ಕಮಿಷನರ್ ಪರಶಿವಮೂರ್ತಿ ಅಂತ ಮೈಸೂರಲ್ಲಿ,
ಓಕೆ
ಅದು ನಿಲ್ಲೇ ಇಲ್ಲ, ತುಂಬ ಫ್ಲೇರ್ ಅಪ್ ಆಗೋಯ್ತು.
ಹ್ಮ್
ನಮಗೆ ಡಿ ಜಿ ಅಜಯ್ ಕುಮಾರ್ ಸಿಂಗ್ ಅಂತ ಇದ್ರು.
ಅವರು ಸಂಪರ್ಕ ಇತ್ತು ನಮ್ಮಲ್ಲಿ. ಕನ್ಸರ್ನ್ಡ್ ಸಿಟಿಸನ್ಸ್ ಮೈಸೂರಲ್ಲಿ ಎಲ್ಲರೂ ಒಂದು ಒಟ್ಟಾದ್ವಿ. ಈ ತರ ಪರಿಸ್ಥಿತಿ ಬಂದ್ರೆ ಮೈಸೂರಿಗೆ ಕೆಟ್ಟ ಹೆಸರಲ್ವಾ, ನಾಳೆ ಯಾರೂ ಬರೋದಿಲ್ಲ, ಭಯ ಬೀಳ್ತಾರೆ, ಹೊಸ ಇಂಡಸ್ಟ್ರೀಸ್ ಬರಲ್ಲ, ಉದ್ಯೋಗದ ಆಪರ್ಚುನಿಟೀಸ್ ಇರಲ್ಲ. ನಮ್ಗೆ ಅನ್ನಿಸ್ತು. ಒಂದು ಸೀರಿಯಸ್ ಡಿಬೇಟ್ ಮಾಡಿದ್ವಿ, ಒಂದು ಎರಡು ದಿನ ಮೂರು ದಿನ ಎಲ್ಲರೂ ಸೇರಿ ಡಿಬೇಟ್ ಮಾಡಿದ್ವಿ. ಒಂದು ಐವತ್ತು ಜನ ಇತ್ತು.
Okay. Hmm.
ಅವಾಗ ನಮಗೆ ಹೊಳೆದಿದ್ದು, ಊರು ಚೆನ್ನಾಗಿರ್ಬೇಕಂದ್ರೆ ಸಿಟಿಸನ್ಸ್ ಚೆನ್ನಾಗಿರ್ಬೇಕು, ಅಲರ್ಟ್ ಇರಬೇಕು.
ಓಕೆ.
ಆಗ ಹುಟ್ಟು ಹಾಕದಂಥದ್ದೇ ಅಲರ್ಟ್ ಸಿಟಿಸನ್ಸ್ ಟೀಮ್ ಅಂತ, ಎ ಸಿ ಟಿ ಅಂತ ಮಾಡಿದ್ವಿ, ಆಕ್ಟ್ ಅಂತ.
ಓಕೆ.
ನಮ್ಮಲ್ಲಿ ಕೆಲವರಿಗೆ ಸಂಪರ್ಕಗಳು ಚೆನ್ನಾಗಿತ್ತು. ಹಿಂದೂ ಇದ್ವಿ, ಮುಸ್ಲಿಮ್ಸ್ ಇದ್ವಿ, ಕ್ರಿಶ್ಚಿಯನ್ಸ್ ಇದ್ವಿ, ಅದೆಲ್ಲ ಅದರಲ್ಲಿ ನಮಗೆ ನಾವು ಯಾರೋ ಬೇರೆಯವರು ಅಂತ ನಮ್ಗೆ ಯಾವತ್ತೂ ಅನ್ನಿಸ್ತಾ ಇರ್ಲಿಲ್ಲ.
Hmm hmm
ಎಲ್ಲರೂ ನಾವೆಲ್ಲ ಒಂದೇ. ಕಾರಣಾಂತರಗಳಿಂದ, ಮಿಸ್ಕನ್ಸೆಪ್ಷನ್ಸ್ ಇಂದ ಜಗಳಗಳಾಗ್ತಾ ಇದೆ, ಅಥವಾ ಯಾರೋ ಪ್ರೇರಣೆಯಿಂದ ಜಗಳಗಳಾಗ್ತಾ ಇದೆ, ಅಥವಾ ಯಾರೋ ಹೊರದ ಹೊರ ಜಗತ್ತಿನ ಜನರಿಂದ ಮೋಟಿವೇಟ್ ಆಗ್ತಾ ಇದ್ದಾರೆ, ಇನ್ಸ್ಟಿಗೇಟ್ ಆಗ್ತಾ ಇದ್ದಾರೆ ಅನ್ನಿಸ್ತಾ ಇತ್ತು. ನಾನು ಮಸೀದಿಗಳಿಗೆ ಹೋಗ್ತಾ ಇದ್ದೆ, ಧಾರ್ಮಿಕ ಎಲ್ಲ ಗುರುಗಳನ್ನ ಭೇಟಿ ಮಾಡಿದೆ. ಮತ್ತು ನನಗೆ ಆ ಟಾಸ್ಕ್ ಕೊಟ್ಟಿದ್ರು. ಭೇಟಿ ಮಾಡಿದಾಗ ನಾನು ಕೇಳ್ತಾ ಇದ್ದು ಒಂದೇ, ಮೈಸೂರಿಗೆ ಈಗ ಬೆಂಕಿ ಅಂಟ್ಕೊಂಡಿದೆ, ನೀವು ಪೆಟ್ರೋಲ್ ಹಾಕ್ತೀರಾ ನೀರು ಹಾಕ್ತೀರಾ? ಪೆಟ್ರೋಲ್ ಹಾಕಿದ್ರೆ ಇಡೀ ಮೈಸೂರು ಸುಡುತ್ತೆ, ಇನ್ನೊಂದು ಇಪ್ಪತ್ತು ವರ್ಷ ನಮ್ಮ ಮಕ್ಕಳಿಗೆ ಕೆಲಸ ಇರಲ್ಲ, ಇದು ಒಂದು ಕಮ್ಯುನಲ್ ಗಲಾಟೆ ಆಗುವಂತಹ ಊರು ಅಂತ ಯಾರು ಇನ್ವೆಸ್ಟರ್ಸೇ ಬರಲ್ಲ, ದೊಡ್ಡ ಇಂಡಸ್ಟ್ರೀಸ್ ಬರಲ್ಲ, ದೊಡ್ಡ ದೊಡ್ಡ ಕಂಪನಿಗಳು ಬರಲ್ಲ, ಏನ್ ಮಾಡೋಣ ಅಂತ. ನಾನು ಕಂಡಂತಹ ಎಲ್ಲ ಧಾರ್ಮಿಕ ಗುರುಗಳು ಒನ್ ವಾಯ್ಸಲ್ಲಿ ನಾವೆಲ್ಲ ನೀರು ಹಾಕೋಣ ಅಂತಂದ್ರು. ಸುತ್ತೂರು ಬುದ್ಧಿಗಳು ಇದನ್ನ ಇನಿಷಿಯೇಟಿವ್ ತಗೊಂಡ್ರು. ಅವರಿಂದನೇ ಮಾಡಿಸಿದ್ದು. ಒಂದು ಹತ್ತು ಸಾವಿರ ಮಕ್ಕಳ ಕೈಯಲ್ಲಿ ರ್ಯಾಲಿ ಮಾಡಿಸಿದ್ವಿ. ಹತ್ತು ಸಾವಿರ ಮಕ್ಕಳು ಪ್ಲೆಕಾರ್ಡ್ಸ್ ಇಟ್ಕೊಂಡು ರಸ್ತೆ ರಸ್ತೆಯಲ್ಲಿ ಹೋದ್ರು, ನಮ್ಗೆ ಗಲಾಟೆಯ ಮೈಸೂರು ಬೇಡ ಅಂತ.
hmm
ಬಹುಶಃ ಅವತ್ತಿಂದ ಇವತ್ತಿನವರೆಗೆ ತುಂಬಾ ಚಿಕ್ಕ ಚಿಕ್ಕ ಗಲಾಟೆಗಳು ಅಲ್ಲಲ್ಲಿ ನಡೆದಿರ್ಬೋದೇ ಹೊರತು ಮ್ಯಾಸಿವ್ ಗಲಾಟೆಗಳು ಕಳೆದ ಹದಿನೇಳು ವರ್ಷಗಳಲ್ಲಿ ನಡೆದಿಲ್ಲ. ನಾವು ಇವತ್ತಿಗೂ ಆಕ್ಟಿವ್ ಇದ್ದೀವಿ,
wow. Act team is active.
Very active.
Okay.
ನಮಗೆ ಊರಿನ ಎಲ್ಲ ವಿಷಯಗಳು ನಮಗೆ ಬೇಕು.
Hmm
ಅಲ್ಲಿ ಊರಿನಲ್ಲಿ ನಡೀತಾರಂತ ಒಳ್ಳೆ ವಿಷಯಗಳು, ಕಮ್ಯುನಲ್ ಹಾರ್ಮೋನಿ ಸೃಷ್ಟಿ ಮಾಡುವಂತಹ ಎಲ್ಲ ಆಕ್ಟಿವಿಟಿಗಳನ್ನು ನಾವು ಮಾಡ್ತೀವಿ. ಹಬ್ಬಗಳನ್ನು ಒಟ್ಟಿಗೆ ಇವತ್ತಿಗೂ ಸೆಲೆಬ್ರೇಟ್ ಮಾಡ್ತೀವಿ. ಒಂದ್ಸಲ ನನಗೆ ನೆನಪಿದೆ, ಒಂದು ಹಬ್ಬ ಆ ಟೈಮಲ್ಲಿ ಮುಸ್ಲಿಂ ಹಬ್ಬನೂ ಬಂದಿತ್ತು, ದೀಪಾವಳಿನೂ ಬಂದಿತ್ತು, ಕ್ರಿಸ್ ಕ್ರಿಸ್ಮಸ್ಸು ಹತ್ತಿರದಲ್ಲಿತ್ತು. ಎಲ್ಲ ಕಂಬೈನ್ ಮಾಡಿಬಿಟ್ಟು ಒಂದು ಹಬ್ಬವನ್ನು ಮಾಡಿದ್ವಿ. ಎಲ್ಲ ಥರ ಹಬ್ಬವನ್ನು ಮಾಡಿದ್ವಿ ಮೈಸೂರಲ್ಲಿ.
hmm
ಅದಾದ ಮೇಲೆ ಕಮ್ಯುನಲ್ ಗಲಾಟೆಗಳಾಗಲೇ ಇಲ್ಲ. ಈಗ ಆಸ್ ಎ ಸಿಟಿಸನ್ ಪ್ರತಿಯೊಬ್ಬರ ಡ್ಯೂಟಿ ಏನಂದ್ರೆ, ಮೊದಲು ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳಿ.
ಓಕೆ.
ಆಗ್ತಾ ಇರುವ ಗಲಾಟೆ ಪಾಕಿಸ್ತಾನ ಮತ್ತೆ ಇಂಡಿಯಾ. ಪಾಕಿಸ್ತಾನ ಹೇಳಿ ಕೇಳಿ ಮುಸ್ಲಿಂ ದೇಶ, ಆದ್ರೆ ಅಲ್ಲಿನ ಮುಸ್ಲಿಮ್ಸೇ ಬೇರೆ, ಇಲ್ಲಿನ ಮುಸ್ಲಿಮ್ಸೇ ಬೇರೆ.
Hmm
ಸೊ ಹಾಗಾಗಿ ನಾವು ಅವರನ್ನು ನೋಡಿಕೊಂಡು ನಮ್ಮ ಜೊತೆಲಿ ಬೆಳೆದಂತಹ ಮುಸ್ಲಿಮ್ಸ್ನ ನಾವು ಡಿಸ್ಟರ್ಬ್ ಮಾಡುವ ಹಾಗಿಲ್ಲ.
ಪರ್ಫೆಕ್ಟ್.
ಸೊ ಫಸ್ಟ್ ಕೇರ್, ಯಾವುದೇ ಸಿಟಿಸನ್, ಮುಸ್ಲಿಮು ಫ್ಲೇರ್ ಅಪ್ ಆಗಬಾರ್ದು, ಹಿಂದೂನು ಮುಸ್ಲಿಂ ವಿರುದ್ಧ ಫ್ಲೇರ್ ಅಪ್ ಆಗಬಾರ್ದು, ಫೆನೆಟಿಕ್ ಆಗಬಾರ್ದು.
Hmm
ಹಿಂದೂಗಳಿಗೆ ಅನ್ನಿಸ್ಬೇಕು, ನಾವೆಲ್ಲ ಇಪ್ಪತ್ತ್ ಮೂವತ್ತು ವರ್ಷ ಒಟ್ಟಿಗೆ ಬದುಕಿದ್ದೀವಿ, ಅವ್ರು ಯಾರೋ ಬೇರೆ, ಅವ್ರು ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ, ನಾವ್ ಇನ್ಸ್ಟಿಗೇಟ್ ಆಗೋದು ಬೇಡ ಅಂತ ಹಿಂದೂಗಳಿಗೆ ಅನ್ನಿಸ್ಬೇಕು. ಮುಸ್ಲಿಮ್ಸ್ಗೆ ಏನ್ ಅನ್ನಿಸ್ಬೇಕು, ಪಾಕಿಸ್ತಾನವನ್ನ ನಾವು ನೋಡಿದೀವಿ, ಸಪೋಸ್ ಪಾಕಿಸ್ತಾನ ಇಂಡಿಯಾನೇ ಪಾಕಿಸ್ತಾನ ಪಾಕಿಸ್ತಾನ ಇಂಡಿಯಾವನ್ನ ಅಕ್ವೈರ್ ಮಾಡ್ಕೊಂಡ್ಬಿಟ್ರೆ, ಅವರೇ ಗೌರ್ಮೆಂಟ್ ನಡ್ಸೋಕ್ ಶುರು ಮಾಡಿದ್ರೆ ಅಲ್ಲಿ ಇವತ್ತು ಊಟದ ಗತಿ ಇಲ್ಲ, ಏನೂ ಇಲ್ಲ, ನಾವು ಅದೇ ಸ್ಥಿತಿಗೆ ಬರ್ತೀವಲ್ವಾ ಅಂತ ಮುಸ್ಲಿಮ್ಸ್ಗೆ ಅನ್ನಿಸ್ಬೇಕು. ಸೊ ಹೀಗೆ ಅನ್ನಿಸ್ದಾಗ ಏನಾಗತ್ತೆ ಅಂತಂದ್ರೆ ಒಂದು ಲಾಜಿಕಲ್ ಕನ್ಕ್ಲೂಷನ್ ಬರ್ತಾರೆ, ನನಗೆ ಇಂಡಿಯಾದಲ್ಲಿ ಮುಸ್ಲಿಮ್ಸ್ ಆರ್ ಸೇಫ್ ಅಂತ ಅನ್ನಿಸುತ್ತೆ.
ಹೌದು.
ಮತ್ತೆ ನಾವೆಲ್ಲ ಹೊರಗಿನಿಂದ ಹುಟ್ಟಿದವ್ರು ಅಲ್ಲ, ಅವರೆಲ್ಲ ಆಗೋಗಿದೆ. ಈಗ ಎಷ್ಟೋ ವರ್ಷಗಳು, ಒಂದು ನೂರು ವರ್ಷ ಇನ್ನೂರು ವರ್ಷ ಇಮ್ಯೂನ್ ಆಗೋಗಿದ್ದಾರೆ, ಅವರು ಇಮ್ಯೂನ್ ಆಗಿದ್ದಾರೆ, ನಾವು ಇಮ್ಯೂನ್ ಆಗಿದ್ದೀವಿ. ಸೊ ನಮಗೆ ಒಟ್ಟಾಗಿ ಬದುಕೋದು ಬಿಟ್ಟು ನಮಗೆ ಬೇರೆ ಆಪ್ಷನ್ಸ್ ಇಲ್ಲ.
ಇಲ್ಲ.
ಸೊ ಇದು ಪ್ರತಿ ಸಿಟಿಸನ್ಸ್ಗೆ ಅರ್ಥ ಆಗ್ಬೇಕು.
ಹ್ಮ್
ಕಮ್ಯುನಲ್ ಪೋಸ್ಟ್ಗಳನ್ನ ಹಾಕೋದನ್ನ ತಡಿಬೇಕು.
ಹ್ಮ್
ಪಾಕಿಸ್ತಾನವ ಏನೋ ಆಗಿದೆ, ಪಾಕಿಸ್ತಾನವನ್ನ ನೆಪ ಇಟ್ಕೊಂಡು ನಾವು ಯಾವ ಮುಸ್ಲಿಮ್ಸ್ನು ನಾವು ಹೀಯಾಳಿಸ್ಬಾರ್ದು. ಇದು ನನ್ನ ಪರ್ಸನಲ್ ಒಪಿನಿಯನ್.
ಓಕೆ.
ಫೈನಾಟಿಕಲಿ ಎರಡೂ ಕಡೆ ಇರ್ತಾರೆ, ನನಗೆ ಅದು ನನಗೆ ಅದ್ರ ಅಬ್ಜೆಕ್ಷನ್ಸ್ ಇದೆ. ಗಲಾಟೆ ನಡೀತಾ ಇರ್ಬೇಕಾದ್ರೆ ನಾವು ಹೀಯಾಳಿಸ್ಬಿಟ್ರೆ ಅವರು ಅವ್ರ ಕಡೆನೇ ತಿರುಗ್ತಾರೆ ಹೊರತು ಈ ಕಡೆ ಬರಲ್ಲ.
ಖಂಡಿತ.
ಸೊ ನಮಗೆ ಈಗ ಏನ್ ಬೇಕಾಗಿರೋದು, ಇಡೀ ಊರು ಒಟ್ಟಾಗಿರ್ಬೇಕು. ನಾನು ಎಲ್ಲರ ಹತ್ರನೂ ಹೇಳ್ಕೊತೀನಿ, ಅಲ್ಲಿಂದ ಒಂದು ಬಾಂಬ್ ಹಾಕಿದ್ರು ಅಂತ ತಿಳ್ಕೊಳ್ಳೋಣ, ಇದು ಮುಸ್ಲಿಂ ಮೇಲೆ ಬೀಳ್ಬೇಕು ಅಥವಾ ಹಿಂದೂ ಮೇಲೆ ಬೀಳ್ಬೇಕು ಅನ್ನುವ ಯಾವ್ದಾದ್ರು ಬಾಂಬ್ ಇದೆಯಾ? ಇಲ್ಲ.
ಯಾರ ಮೇಲೆ ಬೇಕಾದ್ರೂ ಬೀಳ್ಬೋದು.
ಅದು ಬಂದ್ ಬಿದ್ರೆ ಇಡೀ ಊರು ಊರು ನಾಶ ಆಗತ್ತೆ ಅಲ್ವಾ? ಒಳಗಡೆ ಇರೋರೇ ಬಾಂಬ್ ಹಾಕ್ಬೋದು, ಅವನು ಬೇಜಾರಾಗಿ ಹಾಕ್ಬೋದು. ಸೊ ಹಂಗೆ ಆ ಸೀನ್ಗಳು ನಮ್ಮಲ್ಲಿ ಬರಬಾರ್ದು.
ಹ್ಮ್
ಹಂಗಿರ್ಬೇಕಂತಂದ್ರೆ ಸಾಧ್ಯ ಆದಷ್ಟು ಕಮ್ಯುನಲ್ ಹಾರ್ಮನಿ ಪ್ರೋಗ್ರಾಮ್ಸ್ ಮಾಡಬೇಕು.
ಓಕೆ.
ನಿನ್ನೆ ನಮ್ಮ ಎಮ್ ಎಲ್ ಎ ಇದ್ದಾರೆ ತನ್ವೀರ್ ಸೇಠ್ ಅಂತ, ಅವರೊಂದು ವಿಚಾರವನ್ನು ತುಂಬಾ ಚೆನ್ನಾಗಿ ಹೇಳಿದ್ರು. ನಾನು ಪ್ರತಿಯೊಂದು ಮಸೀದಿಯಲ್ಲಿ ಪ್ರೇಯರ್ಸ್ ಮಾಡಕ್ ಹೇಳಿದ್ದೀನಿ, in favour of Indian forces, defence forces ಮಾಡ್ಲಿಕ್ಕೆ ಹೇಳಿದ್ದೀನಿ. ಹಾಗೆ ಎಲ್ಲ ಮಸೀದಿಗಳಲ್ಲಿ ಇಂಡಿಯನ್ ಫೋರ್ಸಸ್ನ ಪ್ರೇಯರ್ಸ್ ಅವ್ರು ಚೆನ್ನಾಗಿರ್ಬೇಕು ಅಂತ, ಅವ್ರು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ. That is the right perception of of anybody.
Right
ಅದರಲ್ಲೂ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಹೇಳಿದ ಮೇಲೆ ಅದನ್ನ ಕೇಳಲಿಕ್ಕೆ, ಫಾಲೋ ಮಾಡ್ಲಿಕ್ಕೆ ತುಂಬಾ ಜನ ಇರ್ತಾರೆ.
ಕರೆಕ್ಟ್.
ನಮಗೂ ಅನ್ನಿಸ್ತು, ಹೌದಲ್ಲಪ್ಪ ಇವ್ರು ಮಾಡ್ತಾ ಇರೋದು ಸರಿಗಿದೆ ಅಂತ. ಏನಾಗತ್ತೆ, ಒಂದು ಯಾವ್ದು ರಿಜೆಕ್ಷನ್ ಆಗ್ಬೇಕಾಗಿತ್ತು ಸಂಬಂಧಗಳು, ಆ ರಿಜೆಕ್ಷನ್ ಆಗಲ್ಲ, ಅವಾಗ ಅಟ್ರಾಕ್ಷನ್ ಆಗತ್ತೆ, ಒಬ್ರೊಬ್ರು ಬದುಕೋಕ್ ಶುರು ಮಾಡ್ತೀವಿ.
ಕರೆಕ್ಟ್.
ಸೊ ಒಟ್ಟೊಟ್ಟಾಗಿ ಬದುಕೋಕ್ ಶುರು ಮಾಡ್ಬೇಕು. ಸ್ವಲ್ಪ ಸಮಯ ಇನ್ಮೇಲೆ ಸಮಾಜಕ್ಕೂ ಕೊಡಿ ಅಂತ.
ಹ್ಮ್ ಯಾವ ಥರ?
ಈಗ ಈಗ ನಾನು ಬಿಸ್ನೆಸ್ಸು ಮಾಡ್ತಾ ಇದ್ದೀನಿ, ಬಿಸ್ನೆಸ್ ಮುಗಿದ್ಮೇಲೆ ಅಥವಾ ಕೆಲಸ ಮುಗಿದ್ಮೇಲೆ ನಾನು ಮನೆಗೆ ಹೋಗ್ತೀನಿ, ಸೆಟ್ಲ್ ಆಗ್ತೀನಿ. ಇಷ್ಟೇ ಸಾಕ ಜೀವನ ಇವತ್ತಿನ ಮಟ್ಟದಲ್ಲಿ? ಇಲ್ಲ. ಏನ್ ನಡೀತಾ ಇದೆ ಗೊತ್ತಾಗ್ಬೇಕು.
ಹ್ಮ್
ಯಾರೋ ಕಷ್ಟದಲ್ಲಿದ್ದಾರೆ, ಆ ಕಷ್ಟಕ್ಕೆ ಇಮ್ಮಿಡಿಯೇಟ್ ಸ್ಪಂದನ ಸಿಗ್ಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ನಮ್ಮ ಸ್ಪಂದನ ಚೆನ್ನಾಗಿರ್ಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೇಳ್ಬೇಕು, ಈ ಟೈಮಲ್ಲಿ ನಾವೇನ್ ಮಾಡ್ಬೋದು ಹೇಳಿ ಅಂತ. ಸರ್ಕಾರದ ಜೊತೆ, ಡಿ ಸಿ ಆಫೀಸ್ ಜೊತೆ ಕುತ್ಕೊಂಡು ಕೇಳಬೇಕು, ಇವತ್ತು ಉದ್ವಿಗ್ನ ಪರಿಸ್ಥಿತಿ ಇದೆ, ಅದು ಮೈಸೂರಲ್ಲಿ ಆಗದೆ ಇರೋದಕ್ಕೆ ನಾವೇನ್ ಮಾಡ್ಬೇಕು ಅಂತ. ನಾನು ಎಲ್ಲರಿಗೂ ಬರಿತೀನಿ, ಎಲ್ಲರಿಗೂ ಪೋಸ್ಟ್ ಮಾಡ್ತೀನಿ, ಅವರು ರೆಸ್ಪಾಂಡ್ ಮಾಡ್ತಾರೆ. ನಾನು ಹೇಳ್ತೀನಿ, ಹಿಂದೂಗಳಾದ್ರೆ ಹಿಂದೂ ದೇವಾಲಯಗಳಿಗೆ ಹೋಗಿ ಪೂಜೆ ಮಾಡಿಸಿ, ಒಂದು ಹದಿನೈದು ಇಪ್ಪತ್ತು ಜನ ಸೇರ್ಕೊಳ್ಳಿ. ಇಂಡಿಯನ್ ಪ್ರೇಯರ್ಸ್, ಇಂಡಿಯನ್ ಸೋಲ್ಜರ್ಸ್ ಬಗ್ಗೆ ನಿಮ್ ಪ್ರೇಯರ್ಸ್ ಇರ್ಲಿ
ಅಷ್ಟೆ.
ನಮಗೆ ಇಂಡಿಯನ್ ಸೋಲ್ಜರ್ಸ್ ಪ್ರಮುಖ ಅಂತಂದ್ರೆ ಪಾಕಿಸ್ತಾನದವರಿಗೆ ಪಾಕಿಸ್ತಾನಿ ಸೋಲ್ಜರ್ಸ್ ಪ್ರಮುಖ ಆಗ್ತಾರೆ.
ಅವ್ರು ಅವ್ರಿಗೋಸ್ಕರ ಪ್ರೇ ಮಾಡ್ತಾರೆ.
ನಮಗೆ ಅವರು ಟೆರರಿಸ್ಟ್ ಆಗಿ ಕಾಣ್ತಾರೆ, ಅವರಿಗೆ ನಾವು ಟೆರರಿಸ್ಟ್ ಆಗಿ ಕಾಣ್ ಆಗಿ ಕಾಣ್ತೀವಿ. ನನ್ನ ಕನ್ಸೆಪ್ಷನ್ ಎಲ್ಲ ನಮ್ಮ ಇಂಡಿಯನ್ ಸೋಲ್ಜರ್ಸ್ ಮೇಲೆ ತುಂಬಾ ಗೌರವ ಇಡಿ ಅವರ ಮೊರೇಲ್ ಅನ್ನ ಬೂಸ್ಟ್ ಮಾಡುವಂತಹ ಆಕ್ಟಿವಿಟೀಸ್ ಮಾಡಬೇಕು. ಎಫ್ ಬಿ ಪೋಸ್ಟಿಂಗ್ಸ್ ಮಾಡಬೇಕಾದ್ರೆ ಒಳ್ಳೆ ಇಂಡಿಯನ್ ಸೋಲ್ಜರ್ಸಿನ ಸ್ಯಾಕ್ರಿಫೈಸಸ್ನ ಅವರ ಇದನ್ನ ನೀವು ಪೋಸ್ಟ್ ಮಾಡ್ಬೋದು. ದೇವಸ್ಥಾನಗಳಲ್ಲಿ ಹೋಗಿ ಪೂಜೆ ಮಾಡಿಸ್ಬೋದು. ನಿಮಗೆ ಗೊತ್ತಿರುವಂತಹ ಯಾವ್ದಾದ್ರು ಸೋಲ್ಜರ್ಸ್ ಇಲ್ಲಿದ್ರೆ, ಎಕ್ಸ್ ಸೋಲ್ಜರ್ಸ್ ಆದ್ರೂ ಕೂಡ ಅವ್ರನ್ನ ಗೌರವದಲ್ಲಿ ನಡೆಸ್ಕೊಳ್ಳೋದು. ಸೋಲ್ಜರ್ಸ್ ಸತ್ತೋಗಿದ್ದಾರೆ, ಅವರ ವೈಫ್ ಇದ್ದಾರೆ, ಆ ಮನೆಯನ್ನ ಸೇಫ್ ಆಗಿ ನೋಡ್ಕೊಳ್ಳೋದು, ಗೌರವದಲ್ಲಿ ನೋಡ್ಕೊಳ್ಳೋದು. ಅವರ ಮಕ್ಕಳಿದ್ದಾರೆ, ಅವರೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದಕ್ಕೆ ಅವರ ಮಕ್ಕಳು ಇಲ್ಲ ಅನಾಥ ಆಗಿರೋದು. ಸೊ ಅವ್ರಿಗೆ ಎಜುಕೇಶನ್ ಆಗಲಿ ಅಥವಾ ಸ್ಕೂಲಿಂಗ್ ಆಗಲಿ ಅದಕ್ಕೆ ಸಹಾಯ ಆಗಲಿ ಈಗ ಮಾಡ್ತಾ ಬರೋದು. ಈ ತರ ಮಾಡೋದ್ರಿಂದ ಏನಾಗುತ್ತೆ, ಸೋಲ್ಜರ್ಸ್ಗೆ ಅನ್ಸುತ್ತೆ ನಾನು ಯಾವ ಪ್ರಜೆಗೋಸ್ಕರ ಹೊಡೆದಾಡಿದೀನಿ, ಆ ಪ್ರಜೆಗೋಸ್ಕರ ಹೊಡೆದಾಡಿದ್ ಸಾರ್ಥಕ ಆಯ್ತು ಅಂತ ಅನ್ನಿಸ್ಬೇಕು ಅವ್ರಿಗೆ. ಹೊಡೆದಾಡ್ತಾ ಇದ್ದಾರೆ, ನಮಗೋಸ್ಕರ ಹೊಡೆದಾಡ್ತಾ ಇದ್ದಾರೆ. ಅವ್ರಿಗೆ ಪಾಕಿಸ್ತಾನದವ್ರ ಮೇಲೆ ದ್ವೇಷ ಅಂದ್ರೆ ಅಲ್ಲ, ಅವರಿಗೆ ಡ್ಯೂಟಿ. ಆದ್ರೆ ಪ್ರೊಟೆಕ್ಷನ್ ಯಾರು ಯಾರು ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ ಅವರು?
ತನ್ನ ದೇಶದ ಮೇಲಿನ ಅಭಿಮಾನ.
ಗೌರ್ಮೆಂಟ್ಗೋಸ್ಕರ ಅಲ್ಲ, ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ.
ಖಂಡಿತ
ನಾವಿಲ್ಲಿ ಮೈಸೂರಲ್ಲಿ ಕೂತ್ಕೊಂಡು ಈ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ, ನಾವು ಸೇಫ್ ಆಗಿ ಮಾಡ್ತಾ ಇದ್ದೀವಿ, ಇಲ್ಲಿ ಬಾಂಬಿಂಗ್ ಆಗಿಲ್ಲ ಅಂತಂದ್ರೆ ಎಲ್ಲೋ ಗಡಿಯಲ್ಲಿ ನಮ್ಮ ಯೋಧರು ಕಾಯ್ತಾ ಇದ್ದಾರೆ.
ನಿಜ.
ಎಷ್ಟು ದಿನ ಕಾದಿದ್ದಾರೆ? ಫಾರ್ ಎವರ್ ಕಾದಿದ್ದಾರೆ.
ಹ್ಮ್ ಅವರವರ ತನಕ.
ಅವ್ರ ನಾಲ್ಕು ಅವರ್ ರಾತ್ರಿ ಮಲಗ್ಬಿಟ್ರೆ, ನಂಗೆ ನಿದ್ದೆ ಬರ್ತಾ ಇದೆ ಅಂತ ಅಂದ್ಬಿಟ್ರೆ ನಾವು ಮಲಗಕ್ಕಾಗತ್ತಾ? ಇದು ಒಂದು. ಎರಡನೇದು, ಪೊಲಿಟಿಕಲಿ ಎಲ್ಲರೂ ಕೂಡ ರಿಫ್ರೈನ್ ಫ್ರಮ್ ಸ್ಪೀಕಿಂಗ್ ಎಗೆನೆಸ್ಟ್.
ಹ್ಮ್
ಇದು ಬಿಜೆಪಿ, ಇದು ಕಾಂಗ್ರೆಸ್, ಇದು ಜನತಾದಳ, ಇದು ಸಮಾಜವಾದಿ ಪಾರ್ಟಿ ಏನಿಲ್ಲ.
ಹ್ಮ್
ಅದ್ರಲ್ಲಿ ಮೊನ್ನೆ ಓವೈಸಿ ತುಂಬಾ ಚೆನ್ನಾಗಿ ಹೇಳಿದ್ರು, ನಮ್ ಶತ್ರು ರಾಷ್ಟ್ರ is Pakistan, ನಾನ್ ಬದುಕಿರೋದು ಇಂಡಿಯಾದಲ್ಲಿ, ನನ್ನ ಎಲ್ಲಾ ಫೇತು ಇಂಡಿಯಾಗಿದೆ ಅಂತ. ಹ್ಯಾಟ್ಸ್ ಆಫ್ ಅನ್ನಿಸ್ತು. ಭಾರತ್ ಮಾತಾಕಿ ಜೈ ಅಂತಂದ್ರು. ಫೈನ್, ಇದೆಲ್ಲ ಮೆಸೇಜಸ್ ಹೀಗೆ ಹೋಗ್ಬೇಕು.
ಹ್ಮ್
ತನ್ವೀರ್ ಸೇಠ್ ಹೇಳಿದಂತಹ ಮೆಸೇಜ್ ಹೋಗ್ಬೇಕು ನಮ್ಗೆ.
ರೈಟ್,
ಏನಂತ ಹೋಗ್ಬೇಕು? ನಾವು ಮಾಡ್ತಾ ಇರೋದು ಸರಿ, ಅವ್ರ ಪ್ರೇಯರ್ಸು ಮಸೀದಿಗಳಲ್ಲಿ ಪ್ರೇಯರ್ಸ್ ಮಾಡಿಸ್ತಾ ಇದ್ದಾರೆ, thank you ಹೇಳಿದೆ ನಾನು. ಈ ಮೆಸೇಜ್ ಬೇಕಾಗಿತ್ತು ನಮಗೆ ಅಂತ ಹೇಳಿದೆ.
ಕರೆಕ್ಟ್.
ಸೊ ಇದು ಮೋದಿ ಗೌರ್ಮೆಂಟು, ಇದು ರಾಹುಲ್ ಗಾಂಧಿ, ಇದು ಈ ತರ ಎಲ್ಲ ಇರಬಾರ್ದು. ನಮಗೆ ಬೇಕಾಗಿರೋದು ಇವತ್ತು ದೇಶ, ದೇಶ ಅಷ್ಟೇ.
ದೇಶ is
ದೇಶ ನಂಬರ್ ಒನ್. ಈ ಸದ್ಯಕ್ಕೆ ಯಾರೋ ಪೊಲಿಟಿಕಲಿ ಲೀಡ್ ಮಾಡ್ತಾ ಇದ್ದಾರೆ, thank God it is Modi. ಹಾಗಾಗಿ ನಮಗೆ ಇವತ್ತಿಗೂ ತುಂಬಾ ಚೆನ್ನಾಗಿದ್ದೀವಿ. ಅಜಿತ್ ಡೋವಲ್ ಬಗ್ಗೆ ಹೇಳೋದು, ಅವ್ರ ಬಗ್ಗೆ ನೆಗೆಟಿವ್ ಕಾಮೆಂಟ್ ಮಾಡೋದು, ಅವನೇನ್ ಕಡ್ದು ಕಟ್ಟಾಕದ ಅಂತ ಹೇಳೋದು, ಈ ಲೂಸ್ ಟಾಕ್ಗಳೆಲ್ಲ ನಿಲ್ಲಿಸ್ಬೇಕು.
ಅದರಲ್ಲೂ ಇಂಥ ಸೂಕ್ಷ್ಮ ಸಂದರ್ಭಗಳಲ್ಲಿ
ಹಾ, ಅವ್ರಿಗೆ ಎಂಬತ್ತು ವರ್ಷ, ಆ ಎಂಬತ್ತು ವರ್ಷದಲ್ಲಿ ಬಂದು ಎರಡು ಅವರ್ ಮೂರ್ ಅವರ್ ನಿದ್ದೆ ಮಾಡಿ ರಾತ್ರಿ ಎಲ್ಲ ತಲೆ ಕೆಡಿಸ್ಕೊಂಡು he is coordinating with so many. ಅವ್ರಿಗೆ ಅದು ಬೇಕಾಗಿದೆಯಾ ಅಂತಂದ್ರೆ ಪರ್ಸನಲಿ ಬೇಕಾಗಿಲ್ಲ, ಆದ್ರೆ ದೇಶ ಮುಖ್ಯ ಆಗಿರೋದ್ರಿಂದ ಅವ್ರು ಮುಂದಕ್ಕೆ ಬರ್ತಾ ಇದ್ದಾರೆ. ಸೊ have respects ಪ್ರತಿಯೊಂದು ಕಮಾಂಡರ್ಸ್.
Abdul Kalam ಬಗ್ಗೆ ನಾವು ಯಾವಾಗ ಗೌರವದಲ್ಲಿ ಮಾತಾಡ್ತೀವಿ, ಆ ಕಮ್ಯುನಿಟಿ ಬಗ್ಗೆನೂ ಗೌರವದಲ್ಲಿ ಮಾತಾಡ್ದಂಗೆ.
ಖಂಡಿತ.
ಸೊ ಹಾಗಾಗಿ start posting social media information, ಅವರ ಬಗ್ಗೆ ಒಳ್ಳೇದು ಹಾಕಿ, ಅದರಲ್ಲಿ ನಮ್ಮಲ್ಲಿ ಮಾಡಿರುವಂತ ಒಳ್ಳೆ ಕೆಲಸಗಳನ್ನ ಹಾಕ್ತಾ ಬನ್ನಿ.
ಪಾಸಿಟಿವ್.
ಎಷ್ಟು ಹಾಕಿದ್ರು ತಪ್ಪಿಲ್ಲ, ಅವರವರ ಮೊರೇಲ್ ಬೂಸ್ಟ್ ಆಗುತ್ತೆ, ನಮ್ಮ ಮೊರೇಲ್ ಬೂಸ್ಟ್ ಆಗುತ್ತೆ. ನಾವು ಹಾಕಿರೋದನ್ನ ಹತ್ತಾರು ಜನ ಶೇರ್ ಮಾಡ್ತಾರೆ, ಇನ್ನೊಂದು ಕಡೆ ಹೋಗುತ್ತೆ, ಇನ್ನೊಂದು ಕಡೆ ಹೋಗುತ್ತೆ, ಇಡೀ ದೇಶ ಒಂದು ಪವರ್ಫುಲಿ ಮಾತಾಡಕ್ ಶುರು ಮಾಡುತ್ತೆ.
ಹ್ಮ್
ನಮ್ಮಲ್ಲಿ ಪೀಸ್ ಇದ್ದಾಗ ನಾವು ಯಾವಾಗ್ಲೂ ಒಡಕಾಗಿದ್ದೀವಿ, ಆದ್ರೆ ವಾರ್ ಬಂದಾಗ ನಾವು ಯಾವಾಗ್ಲೂ ಒಟ್ಟಾಗಿದ್ದೀವಿ.
ಹ್ಮ್
ಇದು ನಮ್ಮ ಕಲ್ಚರ್. ಇನ್ನೊಂದು ಏನ್ ಮಾಡ್ಬೋದು, ನಾವಿಲ್ಲಿ ಒಂದು ಶುರು ಮಾಡ್ತಾ ಇದ್ದೀವಿ ಸರ್ಕಾರದ ಜೊತೆ ಮಾತಾಡ್ಬಿಟ್ಟು, ಸೋಲ್ಜರ್ಸ್ ಫಂಡ್ ಅಂತ ಅಥವಾ ಆರ್ಮಿ ಫಂಡ್ ಅಂತ ಒಂದು ತಯಾರು ಮಾಡ್ತಾ ಇದ್ವಿ.
ಓಕೆ ಹ್ಮ್
ನಮ್ಮಲ್ಲಿ ಇವತ್ತು ಮಾತಾಡಿದ್ವಿ, ಸುಮಾರು ಜನ ನಾನು ಅಲ್ಲಿಗೆ ಡೈರೆಕ್ಟ್ ಆಗಿ ಕೊಡಬೇಕು ಅಂತಿದ್ದೀನಿ ಅಂತ. ಇಲ್ಲ, ಒಬ್ಬೊಬ್ಬರೇ ಕೊಡಕ್ ಹೋಗ್ಬೇಡಿ, ನಾವೆಲ್ಲ ಒಂದ್ ಮಾಡಿ ಮೈಸೂರಿಂದ ಒಂದು ಕೊಡೋಣ ಅಂತ ಹೇಳಿದ್ವಿ. ಗೊತ್ತಿಲ್ಲ ನಮ್ಗೆ ಹತ್ತು ಕೋಟಿ ಕಲೆಕ್ಟ್ ಆಗುತ್ತೋ ಇಪ್ಪತ್ತು ಕೋಟಿ ಕಲೆಕ್ಟ್ ಆಗುತ್ತೋ.
ಹ್ಮ್
ನಾವು ಮಾಡಿದಾಗ ಸರ್ಕಾರಕ್ಕೆ ಆ ಹೊರೆ ಕಡಿಮೆ ಆಗುತ್ತೆ. ಪ್ರತಿಯೊಂದು ಊರು ಹೀಗೆ ಸಪೋರ್ಟ್ ಮಾಡ್ತಾ ಬಂದ್ರೆ ಹೊರೆ ಕಡಿಮೆ ಆಗುತ್ತೆ. ಈಗ ಒಂದೊಂದು ಮಿಸೈಲ್ ಬಿಟ್ಟಾಗ್ಲೂ ಲಕ್ಷಾಂತರ ರೂಪಾಯಿ ಖರ್ಚಾಗಿರುತ್ತೆ. ಆ ಲಕ್ಷಾಂತರ ರೂಪಾಯಿ ಖರ್ಚು ಸುಮ್ಮನೆ ಒಂದು ಮಿಸೈಲ್ ಹಾರಿಸಿದ ತಕ್ಷಣ ಹೊರಟೋಗುತ್ತೆ.
ಹೊರ್ಟೋಗುತ್ತೆ.
ಒಂದ್ ದ್ರೋಣನ ಹೊಡಿಬೇಕು, ಇನ್ನೊಂದು ಮಿಸೈಲ್ ಬಿಡಬೇಕು, ಖರ್ಚಾಗ್ಬಿಡುತ್ತೆ. ಒಂದ್ ಡ್ರೋನ್ ಕಳಿಸ್ಕೊಡ್ಬೇಕು, ಆ ಡ್ರೋನ್ನ ಯಾರೋ ಹೊಡೆದಾಕ್ಬಿಟ್ರು ಹೋಗುತ್ತೆ ಅದು. ಸೊ ಈ ಸಾಲ್ದು.
ಎಷ್ಟಿದ್ರೂ ಸಾಲದು ಇಂಥ ಸಂದರ್ಭದಲ್ಲಿ.
ಈಗ ದೊಡ್ಡ ದೊಡ್ಡ ರಾಷ್ಟ್ರಗಳಿಗೆ ಏನಂತಂದ್ರೆ ಈ ಆಟ ನೋಡ್ತಾ ಇರ್ತಾರೆ.
ಹ್ಮ್
ಅವ್ರಿಗೇನಂತಂದ್ರೆ ಇವರಿಬ್ರು ಎಷ್ಟು ಕಿತ್ತಾಡಿದ್ರೆ ಅಷ್ಟು ಒಳ್ಳೇದು, ಅವ್ರಿಗೂ ವ್ಯಾಪಾರ ಆಗತ್ತೆ, ಅವ್ರು ಹಿಡಿತ ಸಾಧಿಸ್ತಾರೆ. ಭಾರತ ಇನ್ನೊಂದು ತಿಂಗಳು ಯುದ್ಧ ಮಾಡ್ಲಿ ಅಂತ ಅವ್ರ ಆಸೆ ಇರುತ್ತೆ. ಏನಕ್ಕೆ ಆಸೆ ಅಂತಂದ್ರೆ ಭಾರತ ಎಲ್ಲ ಕಳ್ಕೊಂಡ್ಬಿಡ್ಬೇಕು, ಕಳ್ಕೊಂಡ ತಕ್ಷಣ ನಮ್ಮ ಹಿಡಿತ ನಾವು ಸಾಧಿಸ್ಬೋದು ಅಂತ ಅನ್ಸುತ್ತೆ. ಸೊ ಅದಕ್ಕೆ ಅವಕಾಶ ಕೊಡೋದು ಬೇಡ.
ರೈಟ್,
ಬಹುಶಃ ಪ್ರಧಾನಿಗಳ ಕರೆ ಕೊಟ್ರೆ ಮತ್ತೆ ನಮ್ಮ ಬೊಕ್ಕಸ ಸಿಕ್ಕಾಪಟ್ಟೆ ನಮ್ಮ ದುಡ್ಡು ಹರಿದು ಬರುತ್ತೆ. India is famous for it. Crisis ಅಲ್ಲಿ ಇಂಡಿಯನ್ಸ್ ಕೊಟ್ಟಷ್ಟು ದುಡ್ಡು ಅದರಲ್ಲೂ ಸಮಾಜಕ್ಕೆ, ಸರ್ಕಾರಕ್ಕೆ ಬಹುಶಃ ಯಾವ ದೇಶನೂ ಹೀಗೆಲ್ಲ ಕೊಟ್ಟಿರಲ್ಲ.
ನಿಜ, ಖಂಡಿತ.
ನಮ್ಮಲ್ಲಿ ಒಂದು ಎಮೋಷನಲ್ ಅಟ್ಯಾಚ್ಮೆಂಟ್ ಇದೆ, ಸರ್ಕಾರದ ಬಗ್ಗೆನೂ ಇದೆ, ಸಮಾಜದ ಬಗ್ಗೆ, ಅದರಲ್ಲೂ ದೇಶದ ಬಗ್ಗೆ ಇದೆ. ಇಂಥ ಟೈಮಲ್ಲಿ ಯಾರು ಕೈ ಬಿಡಲ್ಲ ಅಂತ ತುಂಬಾ ದೊಡ್ಡ ದೊಡ್ಡವರು ಆಲ್ರೆಡಿ ಅವ್ರು ಅನೌನ್ಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅವರ ಸಿ ಎಸ್ ಆರ್ ಫಂಡ್ ಕೊಡ್ತಾ ಇದ್ದಾರೆ, ಅವರ ಸ್ವಂತ ಫಂಡ್ಗಳೆಲ್ಲ ಡೊನೇಟ್ ಮಾಡಕ್ ಶುರು ಮಾಡಿದ್ದಾರೆ.
ಹ್ಮ್
ನಾವು ಅದಕ್ಕೇನು ಹೊರತಾಗಿಲ್ಲ. Mysuru Mysuru has always stood with the country. ಹಾಗಾಗಿ ಒಬ್ಬ ಸಿಟಿಸನ್ ಆಗಿ ನನಗೆ ಅನ್ಸೋದು ಇದೆಲ್ಲ.
ಹ್ಮ್
ನಾನು ಪೋಸ್ಟ್ ಮಾಡ್ಕೊಂಡು ಬಂದಿರ್ತೀನಿ, ಪರ್ಸನಲಿ ಪೋಸ್ಟ್ ಮಾಡಿರ್ತೀನಿ, ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಹೇಳಿರ್ತೀನಿ, ಒಟ್ಟೊಟ್ಟೆ ಇರಿ. ಯಾರೋ ನಿಮಗೆ ಸಸ್ಪಿಷನ್ಸ್ ಅಂತ ಬಂದಾಗ ಅವ್ರ ಬಗ್ಗೆ ಮಾಹಿತಿ ಇಟ್ಕೊಳ್ಳಿ, ರಿಪೋರ್ಟಿಂಗ್ ಮಾಡಿ, ಸರ್ಕಾರದ ಜೊತೆ ಬದುಕಿ.
ಹ್ಮ್
ಇಲ್ಲಿನ ಸರ್ಕಾರ ಕಾಂಗ್ರೆಸ್, ಅಲ್ಲಿನ ಸರ್ಕಾರ ಬಿಜೆಪಿ ಅಂತ ಏನಿಲ್ಲ. ಇಲ್ಲಿ ಪ್ರೊಟೆಕ್ಷನ್ ಮಾಡ್ತಾ ಇರೋದು ಕಾಂಗ್ರೆಸ್ ಸರ್ಕಾರನೇ ಪ್ರೊಟೆಕ್ಟ್ ಮಾಡಬೇಕು.
ನಡೆಸ್ತಾ ಇರೋದೇ ಅವರಾದ್ರಿಂದ.
ನಮ್ದೇ ಪೊಲೀಸ್ ಅವರು, ನಮ್ದೇ ಡಿ ಸಿ ಡಿ ಸಿ ಅವ್ರು ಯಾವ ಪಾರ್ಟಿಗೂ ಸೇರಿದವರಲ್ಲ, ಅಥವಾ ಪೊಲೀಸ್ ಯಾವ ಪಾರ್ಟಿಗೂ ಸೇರಿದವರಲ್ಲ. ಅವ್ರ ಜೊತೆ ಬದುಕಬೇಕು, ಅವ್ರ ಜೊತೆ ಸಹಾಯ ಕೊಡಬೇಕು.
ನಿಜ,
So this is duties of a citizen.
Common man. ಇಂಥ ಸೂಕ್ಷ್ಮ ಸಂದರ್ಭಗಳಲ್ಲಿ ಒಂದೊಂದು ಮಾತು, ಒಂದೊಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಕೂಡ ಎಷ್ಟು ಸೂಕ್ಷ್ಮ ಆಗುತ್ತೆ. ಸೊ ಅದರ ಕೇರ್ ಹೇಗೆ ತಗೊಳ್ಬೇಕು, ಭಾವನಾತ್ಮಕವಾಗಿ ಹೇಗೆ ಬದುಕಬೇಕು, ಜೊತೆಯಾಗಿ ಒಗ್ಗೂಡ್ಬೇಕು ಅನ್ನೋದನ್ನ ಹೇಳಿದಿರಾ. Thank you very much.
Thank you.